ನಮಸ್ಕಾರ. ಮಂಡ್ಯ ಜಿಲ್ಲೆ ಕೆರಗೋಡು ಈ ಗ್ರಾಮದಲ್ಲಿ 2 ವರ್ಷದ ಹಿಂದೆ ಭಗವಾ ಧ್ವಜ, ಕೇಸರಿ ಧ್ವಜವನ್ನು ಇಳಿಸಿ ಹಿಂದೂಗಳಿಗೆ ಅವಮಾನ ಮಾಡಿದರು, ಅಪಮಾನ ಮಾಡಿದರು, ಅಪಚಾರ ಮಾಡಿದರು. ಸೊ ಆ ಹಿನ್ನೆಲೆಯಲ್ಲಿ ಕೆರಗೋಡು ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಭಗವಾ ಧ್ವಜವನ್ನು ಇಳಿಸಿದ್ದಕ್ಕೆ, ಅಪಮಾನ ಮಾಡಿದ್ದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಹಿಂದೂಗಳು ಪ್ರತಿಕ್ರಿಯೆ, ಪ್ರತಿಭಟನೆಗಳನ್ನು ಮಾಡಿದರು. ಸೊ ಇದೇ ತಿಂಗಳು 28ನೇ ತಾರೀಕು ಕರಾಳ ದಿನ ಅನ್ನುವಂಥದ್ದು ಆಚರಣೆಯ ಮೂಲಕ ಕೆರಗೋಡಿನ ಸಮಸ್ತ ನಾಗರಿಕರು, ಎಲ್ಲ ಹಿಂದೂಗಳು, ಎಲ್ಲ ಸಂಘಟನೆಯವರು ಸಾಯಂಕಾಲ 6:30ಗೆ ಪಂಜಿನ ಮೆರವಣಿಗೆಯ ಮೂಲಕ ನಮ್ಮ ಏಕತೆಯನ್ನ, ಒಗ್ಗಟ್ಟನ್ನ, ಕೇಸರಿ ಧ್ವಜಗೆ ಗೌರವವನ್ನು ಸೂಚಿಸುವಂತಹದ್ದು ನಿರ್ಧಾರ ಆಗಿದೆ. ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲರೂ ಬರಬೇಕು. ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಬಿಟ್ಟು ನಮ್ಮ ದೇಶದ ಹಿತಕ್ಕೋಸ್ಕರ, ಹಿಂದೂಗಳ ಸುರಕ್ಷತೆಗೋಸ್ಕರ ಎಲ್ಲರೂ ಭಾಗವಹಿಸಬೇಕು. 28ನೇ ತಾರೀಕು ಸಾಯಂಕಾಲ 6:30ಗೆ ಪಂಜಿನ ಮೆರವಣಿಗೆ ಕೆರಗೋಡಿನಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಎಲ್ಲರೂ ಬನ್ನಿ. ಜೈ ಶ್ರೀರಾಮ್.